Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊರಲ್ಲಿ ಹಬ್ಬ ಇದೆ, ಹೋಗಿದ್ದು ಬರೋಣ ಅಂತ ಹೇಳಿ ನಿನ್ನೆ ಅಮ್ಮ ಫೋನ್ ಮಾಡಿದರು. ಸರಿ ನಾನು ಬರ್ತೀನಿ ಅಂತ ಹೇಳಿದ್ದೆ. ಇವತ್ತು ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಊರಿಗೆ ಹೋಗ್ತಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ, ನಾನು ಕೂಡ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಅಪ್ಪ, ಅಮ್ಮ, ರತ್ನ ಎಲ್ಲರೂ ಬೆಳಗ್ಗೆನೇ ಬಂದರು. ಇನ್ನು ಕಾರಲ್ಲಿ ಎಲ್ರಿಗೂ ಜಾಗ ಆಗಲ್ಲ ಅಂತ ಹೇಳಿ ಮೋಹಿತ್ ಮತ್ತು ಆನಂದ ಇಬ್ಬರೂ ಸ್ಕೂಟ್ರಲ್ಲಿ ಬರ್ತೀವಿ ಅಂತ ಅಂದರು. ಸರಿ ಅಂತ ಹೇಳಿ ನಾವೆಲ್ಲರೂ ಇವಾಗ ಕಾರಲ್ಲಿ ಹೊರಡ್ತಾ ಇದ್ದೀವಿ. ನಾವಿವತ್ತು ಹೋಗ್ತಿರೋದು ಕೇರ್ ನಗರಕ್ಕೆ. ಕೇರ್ ನಗರ ನಮ್ಮ ತಂದೆ ಊರು. ಕೇರ್ ನಗರದಲ್ಲಿ ನಮ್ಮ ತಂದೆ ಕಡೆ ಇರೋ ರಿಲೇಷನ್ಸ್ ಎಲ್ಲ ಅಲ್ಲೇ ಇರೋದು. ಹಾಗೆಯೇ ಕೇರ್ ನಗರದಿಂದ ಟೆನ್ ಕಿಲೋಮೀಟರ್ಸ್ ಮುಂದೆ ಹೋದರೆ ದೆಗ್ನಳ್ಳಿ ಅಂತ ಹೇಳಿ ಇನ್ನೊಂದು ಊರು ಸಿಗುತ್ತೆ. ಆ ಊರಲ್ಲೂ ಕೂಡ ನಮ್ಮ ರಿಲೇಷನ್ಸ್ ಇದ್ದಾರೆ. ಈ ಊರಲ್ಲಿ ನಮ್ಮ ತಂದೆ ಮನೆ ಕುಲದೇವರಾಗಿರೋ ಕರಿಯಮ್ಮ ತಾಯಿ ನೆಲೆಸಿರೋದು. ಇವತ್ತು ಊರಲ್ಲಿ ಕರಿಯಮ್ಮ ತಾಯಿಗೆ ಹಬ್ಬನ ಮಾಡ್ತಾ ಇದ್ದಾರೆ. ಇನ್ನು ಈ ಊರಲ್ಲಿ ಹಬ್ಬನ ಮಾಡಿ ಸುಮಾರು ನಲವತ್ತೈದು ವರ್ಷ ಆಗಿತ್ತು. ಆವಾಗಿಂದ ಹಬ್ಬನ ಮಾಡಿರಲಿಲ್ಲ. ಈ ವರ್ಷ ಹಬ್ಬ ಮಾಡಬೇಕು ಅಂತ ಹೇಳಿ ಊರಿನ ಗ್ರಾಮಸ್ಥರು ಮತ್ತು ಮುಖ್ಯಸ್ಥರು ಎಲ್ಲ ನಿರ್ಧಾರ ಮಾಡಿ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಇನ್ನು ಕರಿಯಮ್ಮ ತಾಯಿ ದೇವರು ಏಳು ಕೂಟಕ್ಕೆ ಕುಲದೇವತೆ ಆಗಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಿನ್ನೆ ಎಲ್ಲ ದೇವಸ್ಥಾನದಿಂದನೂ ದೇವ್ರನ್ನ ತಂದು ಮೆರವಣಿಗೆ ಮಾಡಿ ಹಬ್ಬನ ಆಚರಿಸಿದ್ದಾರೆ. ಇನ್ನು ಇವತ್ತು ದೇವ್ರಿಗೆ ಮರಿ ಕೂದು ಹಬ್ಬನ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಸಂಜೆ ತನಕನೂ ಪೂಜೆ ನಡೆಯುತ್ತೆ. ಹಾಗಾಗಿ ನಾವು ಕೂಡ ಕುಲದೇವತೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ನಾವು ಕೂಡ ಇವಾಗ ಊರೊಳಗಡೆ ಬಂದ್ವಿ. ಇನ್ನು ಈ ಊರಿಗೆ ನಾನು ಬಂದು ಸುಮಾರು ವರ್ಷಗಳೇ ಆಗಿತ್ತು. ನಾನು ಚಿಕ್ಕವಳಿದ್ದಾಗ ಬಂದಿದ್ದು, ನನಗಷ್ಟು ನೆನಪಿಲ್ಲ. ಎಲ್ಲ ಗ್ರಾಮಸ್ಥರು ಸೇರಿ ಒಟ್ಟಿಗೆ ಹಬ್ಬ ಮಾಡ್ತಿರೋದ್ರಿಂದ ಈ ಸಲ ಅಂತೂ ತುಂಬಾ ಜನ ಸೇರಿದ್ದಾರೆ. ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು.
ಕೊಂಡೆ ಬಿದ್ದೋಗಿದೆ ಅಂತೆ. ದಯವಿಟ್ಟು ಯಾರಿಗೆ ಸಿಕ್ಕಿದ್ರು ದೇವಸ್ಥಾನದಲ್ಲಿ.
ದೇವಸ್ಥಾನದಲ್ಲಿ ತುಂಬ ರಶ್ ಇದ್ದಿದ್ದರಿಂದ ಆಚೆ ಕಡೆನೇ ಪೂಜೆ ಮಾಡ್ಕೊಳ್ಳಿ ಅಂದರು. ಇನ್ನು ನಾವು ಕೂಡ ಕಾಯಿ ಒಡೆದು ಆಚೆ ಕಡೆನೇ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡೋದಕ್ಕೆ ಒಳಗಡೆ ಹೋದ್ವಿ. ಇನ್ನು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆಯೇ ದೇವ್ರಿಗೆ ಹೂವಿನ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಆಚೆ ಕಡೆ ಬಂದ್ವಿ. ಇನ್ನು ಕುಲದೇವತೆ ಹಬ್ಬ ಆಗಿರೋದ್ರಿಂದ ಎಲ್ಲ ರಿಲೇಷನ್ಸು ಕೂಡ ಬಂದಿದ್ದರು. ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು.
ಎಲ್ಲರನ್ನೂ ಒಟ್ಟಿಗೆ ನೋಡಿ ತುಂಬ ಖುಷಿ ಆಯಿತು. ಇನ್ನು ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದರು. ಎಲ್ಲರ ಜೊತೆನೂ ಮಾತಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಇನ್ನು ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಫೋಟೋ ಕೂಡ ತಗೊಂಡ್ವಿ. ಎಲ್ಲ ಆದಮೇಲೆ ನಾವು ಕೂಡ ಇವಾಗ ಊಟಕ್ಕೆ ಬಂದಿದ್ದೀವಿ. ಇವತ್ತು ದೇವ್ರಿಗೆ ಹಬ್ಬ ಮಾಡ್ತಿರೋದ್ರಿಂದ ದೇವ್ರಿಗೆ ಮರಿನ ಕೂದು ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾಯಿದ್ದಾರೆ. ಇವಾಗ ನಾವು ಕೂಡ ಊಟಕ್ಕೆ ಕೂತಿದ್ದೀವಿ. ಇನ್ನು ಕುಶಲ್ ಅಂತೂ ತುಂಬ ತರಲೆ ಮಾಡ್ತಾಯಿದ್ದ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ದೇವಸ್ಥಾನದಿಂದ ಹೊರಟ್ವಿ. ನಾವು ಹೊರಟಾಗ ಟೈಮ್ ಬಂದು ಎರಡೂವರೆ ಆಗಿತ್ತು.
ನೋಡ್ಬಿಡು ಕುಗ್ತಾ ಇದೆ. ಹಾಂ, ಬಿರಿಯಾನಿ ಹಿಡ್ಕೊ ಬಿಡಿಯವ, ಬಿರಿಯಾನಿ ಹಿಡ್ಕೊ ಬಿರಿಯಾನಿ.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.